Salivary amylase helps in digestion of dash. Option A cellulose, option B lipid, option C protein, option D starch. ಸ್ನೇಹಿತರೆ, ಲಾಲಾರಸದ ಅಮೈಲೇಸ್ ಕಿಣ್ವ ಯಾವುದನ್ನು ಜೀರ್ಣ ಮಾಡಲು ಸಹಾಯ ಮಾಡುತ್ತದೆ ಸ್ನೇಹಿತರೆ? Option A cellulose, option B lipid, option C protein, option D starch. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಡಿ ಸ್ಟಾರ್ಚ್, ಅಂದರೆ ಪಿಷ್ಟ ಸ್ನೇಹಿತರೆ. ಅದೇ ಥರ ಎರಡನೇ ಪ್ರಶ್ನೆ ಸ್ನೇಹಿತರೆ, What is the value of gastric juice in the human stomach? ಅಂದರೆ ಜಠರ ರಸದ pH value ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. Option A 2.2, option B 1.2, option C 1.8, option D 8. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ 1.2 ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ಇದಕ್ಕೆ ಪ್ರೂಫು ಇಲ್ಲಿದೆ ಸ್ನೇಹಿತರೆ. ಜಠರ ರಸದ್ದು ಸುಮಾರು 1.2, ಲಿಂಬೆ ರಸದ್ದು 2.2, ಶುದ್ಧ ನೀರಿಂದು pH value 7.4, ಮೆಗ್ನೀಷಿಯಾದ ಹಾಲು 10, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಸುಮಾರು 14 ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು. ಕಾಮೆಂಟ್ ಮಾಡಿರಿ ಸ್ನೇಹಿತರೆ.